Hi, welcome back to my YouTube channel Journey With Swathi Shettigar. ನಾವಿವತ್ತು ಹೊರಟಿರೋದು ಶೃಂಗೇರಿ ಕಡೆಗೆ, ಯಾಕಂದರೆ ಅಕ್ಷರಾಭ್ಯಾಸ ಮಾಡಿಸೋದೊಂದು ಪೆಂಡಿಂಗ್ ಇತ್ತು ಇವನಿಗೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ 3.5 ಇಯರ್ಸ್ ಅವನಿಗೆ. ಈ ಟೈಮಲ್ಲಿ ನಾವಿವಾಗ ಶೃಂಗೇರಿಗೆ ಹೋಗಿ ಅಕ್ಷರಾಭ್ಯಾಸ ಮಾಡೋಣ ಅಂತ. ಇವಾಗ ನವರಾತ್ರಿ ಸೀಸನ್ ಆಗಿರೋದ್ರಿಂದ ತುಂಬ ಜನ ರಶ್ ಇರ್ತಾರೆ ಅಂತ ಅನಿಸುತ್ತೆ. ನೋಡೋಣ ಹೇಗಿರುತ್ತೆ ಅಂತ. ಹೋದ್ಮೇಲೆ ಹೇಗಿದೆ ಅಂತ ನಿಮಗೆ ವಿಡಿಯೋ ಮೂಲಕ ತಿಳಿಸ್ತೀನಿ. Hi, welcome back to my YouTube channel Journey with Swathi Shettigar. ನಾವು ಹೊರಟಿರೋದು ಇವತ್ತು ಶೃಂಗೇರಿ ಕಡೆಗೆ, ಯಾಕಂದರೆ ಅಕ್ಷರಾಭ್ಯಾಸ ಮಾಡಿಸೋದಿತ್ತು ನಮ್ಮ ಮಗನಿಗೆ, ಅದಕ್ಕೋಸ್ಕರ ಶೃಂಗೇರಿ ಕಡೆಗೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿಂದ ನಿಮಗೆ ಶಂಕರಗಿರಿ ಬೆಟ್ಟ ಕಾಣ್ತಾ ಇದೆ. ಸೊ ಅದಕ್ಕೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ಕೊಂಡಿದ್ದು ಸ್ಟಾರ್ಟಿಂಗಲ್ಲಿ. ತುಂಬ ಮಳೆ ಇತ್ತು, ಅದ್ರ ಜೊತೆಗೆ ರೋಡ್ ಕೂಡ, ರೋಡಲ್ಲೆಲ್ಲ ತುಂಬ ನೀರಿತ್ತು, ಆಮೇಲೆ ರಶ್ ವೆಹಿಕಲ್ಸ್ ಇತ್ತು. ಹಾಗೆ ಪಾರ್ಕಿಂಗ್ ಕಡೆಗೆ ಹೋದ್ವಿ, ಯಾಕಂದರೆ ಸ್ಟ್ರೈಟ್ ಹೋಗೋದಕ್ಕೆ ಅಲೋ ಇರಲಿಲ್ಲ. ಸೊ ಪಾರ್ಕಿಂಗ್ ಪ್ಲೇಸ್ಗೆ ಹೋದಾಗ ಕಾರ್ ಪಾರ್ಕಿಂಗಲ್ಲೂ ಈವನ್ ತುಂಬ ರಶ್ಶು, ತುಂಬ ಕಾರ್ಗಳು, ತುಂಬ ವೆಹಿಕಲ್ಸ್ಗಳೆಲ್ಲ ಇತ್ತು. ನೋಡ್ತಾ ಇರ್ಬೋದು ನೀವಿಲ್ಲಿ ತುಂಬ ರಶ್ ಇದೆ, ಜನರು ಬರ್ತಾನೆ ಇದ್ದಾರೆ, ತುಂಬಾ ಜನರು ಬರ್ತಾಯಿದ್ದಾರೆ. ಯಾಕಂದರೆ ಇದು ನವರಾತ್ರಿ ಟೈಮ್ ಆಗಿರೋದ್ರಿಂದ ಇವಾಗ ಎಲ್ಲ ಅಂದರೆ ಎಲ್ಲ ಸ್ಕೂಲ್ಗಳಿಗೂ ರಜೆ ಇರುತ್ತೆ, ಹಾಗೆಯೇ ಟ್ರಿಪ್ಗಳು ಬರ್ತದೆ, ಲಾಂಗ್ ವೀಕೆಂಡ್ ಕೂಡ ಇದೆಯಲ್ವಾ. ಸೊ ಆ ರೀಸನಿಂದಾಗಿ ಎಲ್ಲರೂ ಶೃಂಗೇರಿ ಕಡೆಗೇ ಹೊರಟಿದ್ರು ಅನಿಸುತ್ತೆ, ಯಾಕಂದರೆ ನವರಾತ್ರಿ ಸ್ಪೆಷಲ್ ಶೃಂಗೇರಿಲಲ್ವಾ. ಸೊ ಅದಕ್ಕೆ ನೋಡ್ತಾ ಇರ್ಬೋದು ನೀವು, ತುಂಬಾ ರಶ್ಶು. ರಶ್ ಎಷ್ಟು ಅಂತಂದರೆ ಈವನ್ ಚೀಟಿ ಸೇವಾ ಕೌಂಟರ್ ಹತ್ರನೂ ತುಂಬಾ ರಶ್ ಆಗಿತ್ತು. ಸೊ ನಾನು ಹೋಗ್ಬಿಟ್ಟು ಒಂದು ಅಕ್ಷರಾಭ್ಯಾಸ ಚೀಟಿನ ತೊಗೊಂಬಂದೆ. ಸರ್ 500 ರುಪೀಸ್ ಪೇ ಮಾಡಿದ್ರೆ ನಿಮಗೆ ಅಕ್ಷರಾಭ್ಯಾಸದ ಚೀಟಿನ ಕೊಡ್ತಾರೆ. ಅದನ್ನು ತೊಗೊಂಡು ನೀವು ಇಲ್ಲಿ ವೆಯ್ಟ್ ಮಾಡಬೇಕಿತ್ತು. ಯೂಶ್ವಲ್ ಡೇಸಲ್ಲಿ ವೆಯ್ಟ್ ಮಾಡುವಂಥದ್ದಿರಲ್ಲ, ಯಾಕಂದರೆ ಇಷ್ಟೊಂದು ಜನ ಬರೋದಿಲ್ಲ. ಸೊ ನನ್ನ ಮಗನೂ ವೆಯ್ಟ್ ಮಾಡ್ತಿದ್ದಾನೆ, ನೋಡ್ತಾ ಇರ್ಬೋದು ಅಕ್ಷರಾಭ್ಯಾಸ ಮಾಡಿಸ್ಕೊಳ್ಳೋದಕ್ಕೆ. ಸಿಕ್ಕಾಪಟ್ಟೆ ಮಳೆ ಜೊತೆಗೆ ಅಕ್ಷರಾಭ್ಯಾಸ ಕ್ಯೂವಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಅದರ ಜೊತೆಗೆ ನಾವು ನೋಡಿದ್ದು ಇಬ್ಬರು ತುಂಬ ಕ್ಯೂಟ್ ಆಗಿರೋ ಪರ್ಸನ್ಸ್ನ, ಅಂದರೆ ಆನೆಗಳು. ದೇವರ ದರ್ಶನ, ದೇವರ ದೇವಸ್ಥಾನದ ಅಂದರೆ ಶಾರದಾಂಬೆ ದೇವಸ್ಥಾನದ ಮುಂದೆಯೇ ಆನೆಗಳು ಕೂಡ ವೆಯ್ಟ್ ಮಾಡ್ತಾಯಿದ್ವು. ಪಾಪ ಅವಕ್ಕೆ ವೆಯ್ಟ್ ಮಾಡಿ ಮಾಡಿ, ಯಾಕಂದರೆ ತುಂಬ ಜನ ಇದ್ರಲ್ವ, ಎಲ್ಲರಿಗೂ ಆಶೀರ್ವಾದ ಮಾಡಿ ಮಾಡಿ ಸಾಕಾಗಿ ನೋಡ್ತಾ ಇರ್ಬೋದು ನೀವಿಲ್ಲಿ ಒಂದೇ ಕಾಲಿನಲ್ಲಿ ನಿಂತ್ಕೊಂಡಿತ್ತು. ಅದನ್ನು ನೋಡಿ ತುಂಬಾ ಒಂಥರ ಫೀಲ್ ಆಯಿತು. ಆಮೇಲೆ ಸೇವಾ ಕೌಂಟರ್ದು ಅಂದರೆ ಸೇವಾ ಕೌಂಟ್ರಲ್ಲಿ ಚೀಟಿನ ಇಸ್ಕೊಂಡು ವೆಯ್ಟ್ ಮಾಡಿ ಕ್ಯೂವಲ್ಲಿ ಒಳಗಡೆ ಹೋಗೋದಕ್ಕೆ ಬಿಟ್ಟರು. ಅಂತೂ ಆಲ್ಮೋಸ್ಟ್ ಒಂದು half an hour to 45 minutes wait ಮಾಡಿದ್ವಿ. ಸೊ ಅದಾದಮೇಲೆ ಒಳಗಡೆ ಬಿಟ್ಟರು. ಒಳಗಡೆ ಬಿಟ್ಟಾಗ ಕೂತ್ಕೊಂಡಿದ್ದೀವಿ. ಇಲ್ಲಿ ಒಂದೊಂದು ಏನು ತಟ್ಟೆ ಮತ್ತು ಅರಿಶಿಣದ ಕೊಂಬು, ಹಾಗೆ ಒಂದು ಬಳಪ, ಸ್ಲೇಟು ಇಷ್ಟನ್ನು ಕೊಡ್ತಾರೆ. ತಗೊಂಡು ಇಟ್ಕೊಂಡು ನಮ್ಮ ನಮ್ಮ ಮಗುನ ಇಟ್ಕೊಂಡು ಕೂತ್ಕೋಬೇಕಾಗತ್ತೆ.
ಸೊ ಕೂತ್ಕೊಂಡು ಆದಮೇಲೆ ಭಟ್ರು ಇಲ್ಲಿ ಮಂತ್ರನ ಹೇಳೋದಕ್ಕೆ ಶುರು ಮಾಡ್ತಾರೆ. ಸೊ ಮಂತ್ರನ ಅವ್ರು ಹೇಳ್ಕೊಟ್ಟಂಗೆ ನಾವು ಕೂತ್ಕೊಂಡು ನೀಟಾಗಿ ಹೇಳ್ತಾ ಹೋಗಬೇಕು. ಸೊ ಹೇಳ್ತಾ ಹೋದಾಗ ಏನೋ ಚೆನ್ನಾಗಿ ಅನ್ನಿಸ್ತು, ಯಾಕಂದರೆ ತುಂಬ ಜನ ಇದ್ರಲ್ವ. ಸೊ ಅದ್ರ ಜೊತೆಗೆ ನಾವು ಕೂಡ ಕೂತ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಕ್ಯೂ ಇತ್ತು ಇವತ್ತು ಮಾತ್ರ, ಯಾಕಂದರೆ ಯೂಶ್ವಲ್ ಡೇಸಲ್ಲಿ ಇಷ್ಟೊಂದು ಇರೋದಿಲ್ವಂತೆ ಅಕ್ಷರಾಭ್ಯಾಸಕ್ಕೆ. ಇದು ಯಾಕಂದರೆ ಇವಾಗ ನವರಾತ್ರಿಲಿ ಸಾಮಾನ್ಯವಾಗಿ ಅಕ್ಷರಾಭ್ಯಾಸ ಜಾಸ್ತಿ ಜನ ಮಾಡಿಸ್ತಾರಂತೆ. ಸೊ ಆ ರೀಸನಿಂದಲೇ ಆಗಿ ಇಷ್ಟೊಂದು ಜನ ಇದ್ದರು. ಭಟ್ರು ಹೇಳಿದರು ಏನು ಬರಿಬೇಕು ಸ್ಲೇಟ್ನಲ್ಲಿ ಫಸ್ಟು ಅಂತ. ಸೊ ಅದನ್ನು ನಮ್ಮ ಯಜಮಾನ್ರು ಅವನ ಕೈಯಲ್ಲಿ ಕೈ ಹಿಡ್ಕೊಂಡು ಬರೆಸ್ತಾ ಇದ್ದಾರೆ. ಫಸ್ಟು ಅರ್ಶಿಣದ ಕೊಂಬು ಹಿಡ್ಕೊಂಡು ಬರೆಸ್ಬೇಕು, ಅಕ್ಕಿ ತಟ್ಟೆ ಕೊಟ್ಟಿರ್ತಾರಲ್ಲ ಅದರಲ್ಲಿ. ಅದಾದಮೇಲೆ ಈ ಥರ ಸ್ಲೇಟ್ ಮತ್ತು ಬಳಪನ ತೊಗೊಂಡು ಅದರಲ್ಲಿ ಬರೆಸುವಂಥದ್ದು. ಇವರು ಬರೆಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ನೀಟಾಗಿ ಬರೀತಾ ಇದ್ದಾನೆ ಹೇಳ್ದಂಗೆ ಅವ್ರು ಬರೆಸ್ತಾ ಇದ್ದಾರೆ ಕೂತ್ಕೊಂಡು. ಸೊ ಇದಾಗಿತ್ತು ಒಂದು ಸ್ಪೆಷಲ್ ಮೂಮೆಂಟ್. ಮಗು ದೊಡ್ಡ ದೊಡ್ಡ ಚಿಕ್ಕದಾಗಿದ್ದ, ಇವಾಗ ಇಷ್ಟೊಂದು ದೊಡ್ಡ ಆಗಿದ್ದಾನೆ ಬರೆಯೋಷ್ಟು ಅಂತ ಅನ್ನಿಸ್ತು. ತುಂಬ ಖುಷಿನೂ ಆಯಿತು, ಸ್ವಲ್ಪ ಬೇಜಾರಾಯಿತು, ಇನ್ಮೇಲೆ ಶಾಲೆ ಕಡೆ ಕಳಿಸ್ಬೇಕಲ್ಲ ಅಂತ. ಯಾಕಂದರೆ ಇಷ್ಟು ದಿನ ಮನೆಯಲ್ಲೇ ಚೆನ್ನಾಗಿತ್ತು, ಇದ್ದ, ತಂಟೆ ಮಾಡ್ತಿದ್ದ, ಪೆಟ್ಟುಗಳನ್ನ ತಿಂತಾಯಿದ್ದ, ಹಾಗೇ ಮನೆಯಲ್ಲೇ ಇದ್ನಲ್ಲ, ಸೊ ಅದೊಂದು ಖುಷಿ ಇತ್ತು. ಈ ಥರ ಎಲ್ಲ ಹೇಳಿದರು, ಆ ಥರನೇ ನೀಟಾಗಿ ಬರಿಬೇಕು. ಬರೆದಾದ್ಮೇಲೆ ಅ ಆ ಇ ಈ ತನಕ, ಅ ಆ ಇ ಈ ತನಕ ಬರೆಯೋಕ್ಕೆ ಹೇಳ್ತಾರೆ. ಸೊ ಅದನ್ನು ಕೂಡ ಅವ್ನು ನೀಟಾಗಿ ಅಪ್ಪನ ಕೈ ಹಿಡ್ಕೊಂಡು ಬರ್ದ. ಇದಾಗಿತ್ತು ಆ್ಯಕ್ಚುಲಿ ಇಷ್ಟೇ. ಇದಾದಮೇಲೆ ಏನು ಮಾಡಬೇಕು ಅಂದರೆ, ನೀವು ಬರ್ಸಿರ್ತೀರಲ್ಲ, ಬರ್ಸಾದಮೇಲೆ ತಟ್ಟೆನ ಮತ್ತು ಸ್ಲೇಟ್ನ ಮತ್ತು ಬಳಬನ ನಮಗೆ ಕೊಡ್ತಾರೆ. ತಟ್ಟೆ ಇದನ್ನೆಲ್ಲ ಅವ್ರಿಗೆ ವಾಪಸ್ ಕೊಟ್ಟು ದೇವರ ದರ್ಶನಕ್ಕೆ, ಅಂದರೆ ಶಾರದಾಂಬೆ ದರ್ಶನದ ಕಡೆಗೆ ಹೋದ್ವಿ. ಅಲ್ಲಿ ನೋಡಿದ್ರು ಅಲ್ಲೂ ರಶ್ಶು, ಒಳಗಡೆ ಫೋಟೋಸ್ ಅಲೋ ಇಲ್ಲ. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಆಮೇಲೆ ಇನ್ನೊಂದು ದೇವರ ಎದುರುಗಡೆ ಒಂದು ಮಂಟಪ ಇದೆ, ಅದರಲ್ಲಿ ಎಕ್ಸಿಬಿಷನ್ ಥರ ಈ ಥರ ಎಲ್ಲ ಮಾಡಿಟ್ಟಿದ್ರು. ಅಂದರೆ ನವರಾತ್ರಿ ಅಲ್ವಾ, ಸೊ ಗೊಂಬೆಗಳನ್ನೆಲ್ಲ ಜೋಡಿಸಿಟ್ಟಿದ್ರು, ಈ ಥರ ರೆಡಿ ಮಾಡಿಟ್ಟಿದ್ರು. ತುಂಬಾ ಬ್ಯೂಟಿಫುಲ್ಲಾಗಿತ್ತು. ಶಂಕರಾಚಾರ್ಯರದು ಇತ್ತು ಫೋಟೋಸು, ಆಮೇಲೆ ಶೃಂಗೇರಿದು ಫುಲ್ ಡೀಟೇಲಿಂಗ್ ವಿಡಿಯೋಸ್ ಇತ್ತು, ನೋಡ್ತಾ ಇರ್ಬೋದು ನೀವಿಲ್ಲಿ. ಶೃಂಗೇರಿ ಫಸ್ಟ್ ಹೇಗೆ ಇತ್ತು ಈ ಥರ ನೋಡ್ತಾ ಇರ್ಬೋದು. ಶಂಕರಾಚಾರ್ಯರಿದ್ದ ಕಾಲದಲ್ಲಿ ಈ ಥರದಲ್ಲಿತ್ತಂತೆ ಶೃಂಗೇರಿ. ಅದಾದ ಮೇಲೆ ಯಾವ ಥರ ಡೆವಲಪ್ಮೆಂಟ್ ಆಯಿತು ಅಂತಲೂ ಇದರಲ್ಲಿ ಎಕ್ಸಿಬಿಷನಲ್ಲಿ ಹಾಕಿದ್ದಾರೆ. ಫಾಸ್ಟ್ ಫಾಸ್ಟಾಗಿ ಹೋಗಬೇಕು, ಯಾಕಂದರೆ ತುಂಬ ಜನ ಇದ್ರಲ್ವ, ವಿಡಿಯೋ ಮಾಡ್ಕೊಂಡು ನಿಂತ್ಕೊಳ್ಳೋ ಹಾಗಿಲ್ಲ. ಸೊ ಅದಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಕವರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ.
ಇಲ್ಲಿ ನೋಡ್ತಾ ಇರ್ಬೋದು ಹೊಸದಾಗಿ ಶೃಂಗೇರಿ ಹೇಗಿದೆ ಅಂತ ಕೂಡ ಇಲ್ಲಿ ಇವರು ಏನು ಗೊಂಬೆ ಅಥವಾ ಆರ್ಟಿಫಿಷಿಯಲ್ ಇದರಲ್ಲಿ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿದ್ರೆ ಈ ಥರ ಇದೆಯಾ ಅಂತ ಅನಿಸುತ್ತೆ. ಶಂಕರಗಿರಿನೂ ಹೊಸದಾಗಿ ಆ್ಯಡ್ ಮಾಡ್ಕೊಂಡು ಬಂದಿದ್ದಾರೆ. ರಥ ಈ ಥರ ಎಲ್ಲ ಇತ್ತು. ಪ್ರಸಾದ ತೊಗೊಂಡು ಮನೆ ಕಡೆಗೆ ಹೊಡ್ಕೊಂಡು ಬಂದ್ವಿ. Thank you.